ಇದೆಯಾ ಟೋಲು? ಏಯ್, ನೆಟ್ಗೆ ವ್ಯವಸ್ಥೆ ಇಲ್ಲ, ಏನಿಲ್ಲ, ಇನ್ನೂ ಕಂಪ್ಲೀಟ್ ವ್ಯವಸ್ಥೆ ಕೊಟ್ಟಿಲ್ಲ, ಆಗಲೇ ಟೋಲು. ಏಯ್, ಫಸ್ಟು ರಸ್ತೆ ಕಾಮಗಾರಿ ಕಂಪ್ಲೀಟ್ ಆಗಬೇಕು, ಆಮೇಲೆ ನೀವು ಟೋಲ್ ವಸೂಲಿ ಮಾಡಬೇಕು. ರಸ್ತೆ ಕೆಲಸ ಮಾಡುವಾಗ ಟೋಲು ಸ್ಥಗಿತಗೊಳಿಸ್ಬೇಕು. ಜನ ಏನಾಗ್ತದೆ ಅಂದರೆ ಬೇಜಾರಾಗ್ಬಿಟ್ಟು ಬಂದಿರ್ತಾರೆ ಈ ಕಿತ್ತೋದ ರಸ್ತೆಯಲ್ಲಿ. ಬೇಜಾರಾಗಿ ಬಂದಾಗ ಟೋಲ್ ಕೇಳಿದಾಗ ಅವ್ರಿಗೊಂಥರ ತುಂಬ ಇರಿಟೇಟ್ ಆಗುತ್ತೆ.
ಹಾ.
ನೋಡಿ, ಆ ಗುಡ್ಡದ ಮೇಲೆ ಅದು ಮನೇನೋ ಏನೋ ಗೊತ್ತಿಲ್ಲ,
ಹೋಮ್ ಸ್ಟೇ ಇರ್ಬೇಕು.
ನೋಡಿ ಏನಂತ ಗೊತ್ತಾಗ್ತಿಲ್ಲ. ಸೂಪರ್ ವ್ಯೂ ಸಿಗ್ತೈತೆ. ಒಟ್ಟು ಗುಡ್ಡದ ಮೇಲೆ ಎಲ್ಲ ಮನೆ ಕಟ್ಟೋದು ಡೇಂಜರು. ಈ ನ್ಯಾಷನಲ್ ಹೈವೇಲಿ ಸ್ಲೋ ಆಗು ಹೋಗೋಕ್ಕಾಗಲ್ಲ, ಅದೊಂದು ಸಮಸ್ಯೆ ನಮಗೆ. ನೋಡಿ, ಬ್ಯೂಟಿಫುಲ್ ಆಗಿದೆಪ್ಪ ಅದೊಂದು. ಮಂಗಳೂರು.
ಮಂಗಳೂರು ಪಟ್ಟಣ ಪ್ರದೇಶ.
ನೋಡ್ಕೊಳ್ಳಿ ಮ್ಯಾಪು ಯಾವ ಕಡೆ ಅಂತ.
ಇಲ್ಲ, ಈ ಕಡೆ ನೋಡ್ಕೊಂಡು.
ಮ್ಯಾಪ್ ಓಪನ್ ಮಾಡಿ.
ಇಲ್ಲ ಇಲ್ಲ ಬಿಡಿ, ಇದೆ ನ್ಯಾಷನಲ್ ಹೈವೇ ಒಂದೇ, ಒಳಕ್ಕೆ ಹೋಗಲ್ಲ. ಅದು ಒನ್ ವೇನಾ?
ಹಾ,
ಮೇಲ್ಗಡೆ ಒನ್ ವೇ. ಹ್ಞೂ, ಮಂಗಳೂರು ಮಂಗಳೂರು ಪಟ್ಟಣ ಪ್ರದೇಶದಲ್ಲಿ ಸೊ ಈ ಒಂದು ನ್ಯಾಷನಲ್ ಹೈವೇ ಅನುಸರಿಸಿ ಮರವಂತೆ ಬೀಚ್ಗೆ ಹೋಗಿ ತದನಂತರ ಮುರುಡೇಶ್ವರ ಭೇಟಿ ನೀಡ್ತೀವಿ. ಸೊ ನಮ್ಮ ಪುಣ್ಯಕ್ಕೆ ಸೆಕೆ ಇಲ್ಲ. ಏನಕ್ಕೆ ಸೆಕೆ ಇಲ್ಲ ಅಂದರೆ, ಸೊ ನಾವು ಜನವರಿ ತಿಂಗಳು ಆಗಮಿಸಿರೋದು. ಸೊ ಇದು ಬಂದು ಚಳಿ ಇದೆ ಸ್ವಲ್ಪ. ನಮ್ಮ ಈ ಭಾಗ ಕೆಳಗಡೆ ಬಂದರೆ ಚಳಿ ಇಲ್ಲ, ಅರ್ಥ ಆಯ್ತಾ? ನಮ್ಮ ಭಾಗ ತುಂಬ ಚಳಿ ಇರುತ್ತೆ. ಎಲ್ಲಿ ನಡೀದೆ, ಎಲ್ಲಿ ನಡೀದೆ ನೋಡಿ, ಹಿಂಗೆ ಬಂದು ನುಗ್ಬಿಟ್ನಲ್ಲ.
ಹಿಂದ್ಗಡೆ ಬಂದು
ಹಾಂ, ಈ ಥರ ಬಂದು ನುಗ್ಬಿಟ್ನಲ್ಲಪ್ಪ, ಬಂದು ಸ್ಟ್ರೈಟ್ ನುಗ್ಬಿಟ್ನಲ್ಲ, ಎಲ್ಲಿ ನುಗ್ಗೋದು?
ಜಸ್ಟ್ ಮಿಸ್ಸು. ಹಿಂದ್ಗಡೆ ಬೈಕ್ ಒಂದು ಸೆಂಟ್ರಲ್ ಬಂದು ನಮ್ಮ ಹಿಂದ್ಗಡೆ ನಿಂತಿದ್ದ. ಕಾರನ್ನು ಕೊಟ್ಟಿದ್ರೆ ನಮಗ್ ಕೊಡೋನು.
ಹೌದಾ?
ಹಾ,
ಹಿಂದ್ಗಡೆ ಗಾಡಿ ಅವನು ಬಂದು ಸರಿಯಾಗಿ ಹೊಡಿತಿದೆ ಈಗ.
ಓಹೋ, ಇದೇನು ನೋಡೇ ಬಿಡೋಣ ಒಂದು ನಿಮಿಷ.
ಯಾಕೆ?
ಚಾಮುಂಡೇಶ್ವರಿ ನೋಡ್ಬಿಡೋಣ ಏನ. ನೋಡಿ, ಚಾಮುಂಡೇಶ್ವರಿ ಸಂಹಾರ ಮಾಡ್ತಾ ಇರೋದು
ರೆಡಿ ಮಾಡ್ತೀವಿ.
ಮಹಿಷಾಸುರನ ಅಲ್ವಾ? ಥೋ, ಒಬ್ಬ ಕಾರ್ನವ ಭಾರಿ ಓಪ್ಲೆಸ್ ಆಗಿ ಡ್ರೈವ್ ಮಾಡಿ ಇನ್ನು ಸ್ವಲ್ಪ ಹೊತ್ತು ಹಿಂದ್ಗಡೆ ಇರ್ತಕ್ಕಂಥ ಗಾಡಿ ಬಂದು ನಮ್ಗೆ ಹೊಡಿತಿದ. ಅದೇನು ಆತಾಚುರ್ಯ ಬಚಾವಾಗಿದ್ದೀವಿ. ಸ್ಟ್ರೈಟ್ಯಾ?
ಹಾಂ, ಸ್ಟ್ರೈಟ್ ಸ್ಟ್ರೈಟ್.